ರಾಜ್ಯಾದ್ಯಂತ ಯುವ ಕಾಂಗ್ರೆಸ್ ಚುನಾವಣೆಯ ಕಾವು ರಂಗೇರಿದೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿಯೂ ಸಹ ಕೈಯುವ ಪಾಳೆಯದಲ್ಲಿ ಚುನಾವಣಾ ಆಕಾಂಕ್ಷಿಗಳು ಮತಯಾಚನೆ ಆರಂಭಿಸಿದ್ದು, ಕಳೆದ ಅವಧಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದ ರಾಯಲ್ ಶರೀಫ್ ರವರು ಈ ಬಾರಿ ಜಿಲ್ಲಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದು, ಇಂದು ಗಣಪತಿ ದೇವಾಲಯ ಹಾಗೂ ದರ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಸದಸ್ಯತ್ವ ನೋಂದಣಿಗೆ ಚಾಲನೆ ನೀಡಿದ್ರು.
ದೇವರು ಒಳ್ಳೆಯದು ಮಾಡಲಿ, ವಿಜಯಿಯಾಗಿ ಗೆದ್ದು ಬನ್ನಿ, ಸಂತೋಷ.
ನನ್ನ ಹೆಸರು ರಾಯಲ್ ಶರೀಫ್ ಅಂತ. ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಏನು ಚುನಾವಣೆ ನಡೀತಿದೆ, ಅದಕ್ಕೆ ಜಿಲ್ಲಾ ಅಧ್ಯಕ್ಷ ಆಕಾಂಕ್ಷಿಯಾಗಿದ್ದೇನೆ, ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದೇನೆ. ಈ ಚುನಾವಣೆ 18ರಿಂದ 35 ವರ್ಷದ ಒಳಗಿರುವ ಯುವಕರಿಗೆ ಒಂದು ಸೇರ್ಪಡೆಯಾಗಲು, ಯುವ ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಲು ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ. ಈ ಚುನಾವಣೆ 18ರಿಂದ ಇವತ್ತು 9 ಗಂಟೆಯಿಂದ ಒಂದು ತಿಂಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಯುವಕರಿಗೆ ಯಾರು ಜಾಸ್ತಿ ಯುವ ಕಾಂಗ್ರೆಸ್ಸಿಗೆ ಸೇರ್ಪಡೆ ಮಾಡ್ತಾರೆ, ಅವರು ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಏರ್ಪಡೆ ಆಗ್ತಾರೆ. ಶ್ರೀಮಂತರು ಮಕ್ಕಳು ಅಲ್ಲ, ಎಲ್ಲರಿಗೂ ಸಂಘಟನೆ ಇರುತ್ತೆ, ಎಲ್ಲರೂ ಬೆಳಿಬೇಕಂತ ಹೇಳ್ಬಿಟ್ಟು ಈ ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಚುನಾವಣೆ ಒಂದು ಎಲ್ಲರಿಗೂ ಪ್ರೋತ್ಸಾಹ ನೀಡುತ್ತೆ. ಕಾಂಗ್ರೆಸ್ ಸೇರ್ಪಡೆ ಆಗಲು ಎಲ್ಲರೂ ಇಚ್ಛಿಸಿದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ 8277004476. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಐದು ಕ್ಷೇತ್ರ ಇದೆ, ಐದು ಕ್ಷೇತ್ರದಲ್ಲೂ ನಮ್ಮ ಕ್ಯಾಂಡಿಡೇಟ್ಸು ಹೋರಾಡ್ತಾ ಇದ್ದಾರೆ. ಈಗೂ ಸಮೇತ ವೋಟಿಂಗ್ ನಡೀತಾ ಇದೆ. ಮತ್ತು ಬ್ಲಾಕ್ 12 ಬ್ಲಾಕ್ ಇದೆ. 12 ಬ್ಲಾಕಲ್ಲೂ ಸುಮಾರು ಸಹಸ್ರಾರು ಮೆಂಬರ್ಸು, ಯೂತ್ಸು ನನಗೆ ಗೆಲ್ಸೋಕ್ಕೆ ಹೋರಾಡ್ತಾ ಇದ್ದಾರೆ. ಧನ್ಯವಾದಗಳು.
Suddi 18 ಸದಾ ನಿಮ್ಮೊಂದಿಗೆ.